ನಿಮ್ಮ ಮತ್ತೆ sudeep ಸರ್ ಒಡನಾಟ ತುಂಬ ಅದ್ಭುತವಾಗಿದೆ. ಸೊ ಒಂಥರ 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 ವಿಭಿನ್ನ ಸ್ನೇಹ ಅಂತಲೂ ಹೇಳ್ಬೋದು. ಸೊ ಅವರು ಸಿಕ್ಕಿದ್ದು ಇಲ್ಲಿಯವರೆಗಿನ ಒಂದು ಒಳ್ಳೆ ಮೆಮೊರಿಯನ್ನು ಶೇರ್ ಮಾಡಿದ್ರಿ, ಎಲ್ಲೂ ಹೇಳದಂಥ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ ಸರ್. ನಿಮ್ಮಿಬ್ಬರ ಒಡನಾಟ, ಈಗ ನೀವಿನ್ನು ಶೂಟಿಂಗ್ ಹೋಗಿ ಹೊರಟ್ರಿ ಅಗೈನ್, ವಿಕ್ರಾಂತ್ ರೋಣದಲ್ಲೂ ಕೂಡ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದಿರಿ, ಆಗಾಗ ಮೀಟಿಂಗ್ ಇರುತ್ತೆ, ಮೊನ್ನೆ ಬರ್ತ್ಡೇಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿರ್ತೀರ. ಓವರ್ ಆಲ್ ಅವ್ರ ಜೊತೆ ಕಳೆದಂಥ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಸರ್, ಹೇಗಿರ್ತಾರೆ ನಿಮ್ಮ ಮಾತುಗಳಿಗೆ? ಡೈರೆಕ್ಟರ್ ಅಂತ ಬಂದಾಗ ನಿಮ್ಮ ಮಾತುಗಳನ್ನು ಕೇಳಲೇಬೇಕಾಗುತ್ತೆ, ಅಷ್ಟು ದೊಡ್ಡ ನಟ, ಹೇಗೆ ಸರ್ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದ್ರೆ?
ಇಲ್ಲ ಅಂದರೆ ಕೇಳಲೇಬೇಕು ಮಾಡಲೇಬೇಕು ಆ ರೀತಿ ಇಲ್ಲ.
ಹಾಂ.
ನಾವು any time he has the right to call me.
hmm. ಹ್ಮ್ ಹ್ಮ್.
ಯಾಕಂದರೆ ನಾವಿಬ್ಬರೂ ತುಂಬ ಕಮ್ಮಿ ನಿದ್ದೆ ಮಾಡೋದು.
ಹಾಂ.
ನಾನು ಇವ ಇನ್ಫ್ಯಾಕ್ಟ್ ಲಾಸ್ಟ್ ಒಂದು ವಾರದಲ್ಲಿ ಪ್ರಾಬ್ಲಿ ಆನ್ ಅನ್ ಆ್ಯಾವ್ರೇಜ್ ಎರಡರಿಂದ ಮೂರು ಗಂಟೆ ಮಲಗಿರ್ತೀನಿ ಅಷ್ಟೇ ನಾನು.
ಹ್ಮ್. ಹ್ಮ್ ಹ್ಮ್.
Because release video ಇತ್ತು, ಅದ್ರ ಮೇಲೆ ಕೆಲಸ ಇತ್ತು, sudeep ಸರ್ ಬರ್ಡೇ ಇತ್ತು, ಸೊ ಈ ರೀತಿಯಾಗಿ.
ಹೌದು. ಹ್ಮ್. ಹ್ಮ್. ಹ್ಮ್.
ಸೊ ಅವರನ್ನು ತುಂಬ ಕಮ್ಮಿ ನಿದ್ದೆ ಮಾಡೋದು.
ಹ್ಮ್.
ಸೊ ಯಾವುದೋ ಮಧ್ಯರಾತ್ರಿಲಿ ಒಂದು ಸಲ ಮೆಸೇಜ್ ಹಾಕ್ತಾರೆ, ಏನು ಮಾಡ್ತಾಯಿದ್ದೀರಾ ಅಂತ.
ಹ್ಮ್. ಹ್ಮ್.
ಹಿಂಗೆ ಏನೋ ಕೆಲಸ ಮಾಡ್ತಿದ್ದು ಮಾಡ್ತಿದ್ದೆ, ಎಲ್ಲಿದ್ದೀರಾ?
ಹ್ಮ್.
ಮನೇಲಿದ್ದೀನಿ, ಬನ್ನಿ ಅಂತೇಳಿ.
ಹ್ಮ್. ಹ್ಮ್.
ಸೊ ಎಷ್ಟೋ ಸಲ ನಾನು ಎರಡು ಗಂಟೆ ರಾತ್ರಿ ಮನೆಗೆ ಹೋಗಿದ್ದೀನಿ ಅವ್ರದ್ದು.
ಹ್ಮ್.
ಅಲ್ಲಿ ಕೂತ್ಕೊಂಡು ಏನೋ ಒಂದು ಸಿನಿಮಾ ಬಗ್ಗೆ ಮಾತಾಡ್ತಾರೆ, ಇಲ್ಲ ಇನ್ನೊಂದೇನೋ ವಿಷಯ ಇರೋದು ಹೇಳ್ತಾರೆ.
ಹ್ಮ್. ಹ್ಮ್.
ಸೊ ಈ ಥರ it is there's a comfort zone there.
Hmm.
And of course everybody knows he's a great cook, chef ಕೂಡ ಅವರು.
hmm. ಹ್ಮ್. ನೀವೇನು ಇಷ್ಟಪಟ್ಟು ಮಾಡಿಸ್ಕೊಡ್ತೀರಾ ಸರ್?
ಸೊ ಅಡುಗೆ ಮಾಡಿ ಹಾಕ್ತಾ ಇರ್ತಾರೆ.
ನಿಮ್ಗೇನು ಇಷ್ಟ ಅವ್ರು ಮಾಡೋದು ಅಡುಗೆ?
ಇಲ್ಲ, ಅವ್ರು ಏನು ಮಾಡಿದ್ರು ಚೆನ್ನಾಗಿರುತ್ತೆ.
ಹಾಂ.
ಇನ್ಫ್ಯಾಕ್ಟ್ ಮೊನ್ನೆ ಒಂದು ಸಲ ನಾನು ಇಲ್ಲ ಎಂಟು ಗಂಟೆ ಮೇಲೆ ಊಟ ಮಾಡಲ್ಲ ಅಂತ ಏನೋ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್. ಹ್ಮ್.
ಅವ್ರ ಮನೆಗೆ ಹೋಗಿದ್ದು, ನಾನು ನನ್ನ ವೈಫ್ ಹೋಗಿದ್ದು. ಹೀಗೆ ಒಂದು ಏನೋ ಮಟನ್ ಬಿರಿಯಾನಿ ಏನೋ ಮಾಡಿದರು.
ಹ್ಮ್ ಹ್ಮ್. ಹ್ಮ್.
ಮಾಡಿಬಿಟ್ಟು ನನ್ನ ವೈಫ್ ತಿಂತಾಯಿದ್ರು.
ಹ್ಮ್.
ನನಗೆ ಏ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ತಿನ್ನು ತಿನ್ನು ಅಂತ.
ಹ್ಮ್.
ಏ ಇಲ್ಲ ಇಲ್ಲ, ನಾನು ಒಂದು ಕೆಲಸ ಮಾಡ್ತೀನಿ, ಪ್ಯಾಕ್ ಮಾಡಿಕೊಡಿ ಸರ್ ನನಗೆ, ನಾಳೆ ತಿಂತೀನಿ ನಾನು ಅಂದೆ.
ಹಾಂ ಹಾಂ ಹಾಂ.
ಸರಿ ಒಂದು ಸ್ಪೂನ್ ತಿನ್ನಿ. ಇಲ್ಲ ಸರ್ ನಂಗೆ ಆಗಲ್ಲ, ನಂಗೆ ಒಂದು ಸ್ಪೂನ್ ತಿಂದುಬಿಟ್ರೆ ಆಮೇಲೆ ತಡೆಯೋಕ್ಕಾಗಲ್ಲ ಅಂತ.
ಹ್ಮ್.
ಸೊ ಫೋರ್ಸ್ ಮಾಡಿ ಒಂದು ಸ್ಪೂನ್ ಬಾಯಿಗೆ ಹಾಕಿದ್ರು, ತಿಂದ್ಬಿಟ್ಟೆ.
ಹಾಂ.
ತಿಂದ ಮೇಲೆ ರುಚಿ ಬಂದ್ಬಿಡ್ತು.
ರುಚಿ.
ಇವಾಗ ಏನು ಮಾಡೋದು, ಆದರೂ ಅವ್ರ ಮುಂದೆ ಹೇಳೋಕ್ಕಾಗಲ್ವಲ್ಲ.
ಹಾಂ.
ಸೊ ಸರ್ ಪ್ಯಾಕ್ ಮಾಡಿ ಅಂತ ಹೇಳ್ಬಿಟ್ಟು ತೊಗೊಂಡೋದೆ.
ಹ್ಮ್.
ಮನೆಗೆ ತೊಗೊಂಡೋಗಿ ಒಂದು ಗಂಟೆ ರಾತ್ರಿಗೆ ಓಪನ್ ಮಾಡಿ ತಿಂದೆ ಸರಿಯಾಗಿ.
ಹ್ಮ್. <laughs>
ನನ್ನ ವೈಫ್ ಫೋಟೋ ತೆಗೆದ್ಬಿಟ್ಟು ಕಳಿಸಿದ್ರು ಅವ್ರಿಗೆ, ತಿಂತಾ ನೋಡಿ ಅಂತ.
ಹಾಂ. ಹಾಂ.
ಆಮೇಲೆ ನೆಕ್ಸ್ಟ್ ದಿನ ಬಂದ್ಬಿಟ್ಟು ಫುಲ್ಲು ಕಾಲು ಎಳೆದ್ರು, ಇಲ್ಲಿ ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ನೀವು ಅಲ್ಲಿ ಹೋಗ್ಬಿಟ್ಟು ತಿಂದಿದ್ದೀರಾ ಅಂತ.
ಹಾಂ. ಓಕೆ.
ಸೊ ಈ ಥರ is a wonderful host and he treats us like family.
ಹಾಂ. ಹಾಂ.
ನಾವು ಅಷ್ಟೇ ಯಾವಾಗಲೂ ಏನೇ ಇದ್ದರೂ ಅವ್ರ ಜೊತೆ ಇರ್ತೀವಿ.
ಹಾಂ.
So it's a great relationship.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.